ನಿಮ್ಮ ಕೊನೆ ಇಲ್ಲೇ ಇದೆ, ನೀವು ಚೆಲ್ಲಾಟ ಆಡ್ಬೇಡ್ರಿ. ಹಾಗಾಗಿ ಪ್ರತಿಯೊಬ್ಬರು ಸಮೇತ ಚಳ್ಳಕೆರೆ ಜನ ಹಂಗಂತ ನಾವು ಇದಕ್ಕೇನ್ ಕೊನೆ ಇಲ್ಲ. DC ಅವ್ರು ಬರ್ಬೇಕು, ಮೆಮೊರಂಡಮ್ ಸ್ವೀಕರಿಸ್ಬೇಕು, ನಮ್ಗೆ ವಾಪಸ್ ಕೊಡಬೇಕು. ಪ್ರತಿಭಟನೆ ಬಿಜೆಪಿ ನಾಳೆ 2 ದಿವಸ ಪ್ರತಿಭಟನೆ ಮಾಡಿ ಸುಮ್ಮನೆ ಆಗುತ್ತೆ. ಇವತ್ತು ನಿನ್ನೆ ವ್ಯಾಗಿನ್ ಇತ್ತು, ವ್ಯಾಗಿನ್ ಖಾಲಿ ಮಾಡಿ 5 ದಿವಸ ನಿಲ್ಲಿಸಿ ಮತ್ತೆ ವ್ಯಾಗಿನ್ ತರ್ತಾನೆ ಅಂತ ಅನ್ಕೊಂಡಾರೆ. ಶಾಸಕರಾಗಿರ್ಬೋದು, ಇಲ್ಲಿ ಬಂದು ಬಲಿ ಮಾಡಬೇಡ್ರಿ ದಯಮಾಡಿ. ನಿಮಗೂ ಯಾವ ನೀವು ನಾವು ಕಮ್ಮಿ ಅಭಿವೃದ್ಧಿ ಆಗ್ಬೇಕು ಇಲ್ಲ ಅಂತ ಹೇಳಲ್ಲ. ಹಂಗಂತ ನಮ್ ಜೀವನ ಜೊತೆ ಚೆಲ್ಲಾಟ ಆಡಿ ನೀವು ಅಭಿವೃದ್ಧಿ ನೀವು ನಾಲ್ಕು ಜನ ಬದುಕೋಕ್ಕೋಸ್ಕರ ಇಡೀ ಇವತ್ತೇನು ಇವತ್ತು ಪಾವಗಡ ಇದಕ್ಕೆ ಅಂತ ಒಂದು ಸಹಕರಿಸೋದ್ರ ಜೊತೆಗೆ ಇದೊಂದು ಹೋರಾಟ ಒಂದು ಅತ್ಯುನ್ನತವಾಗಿ ಯಶಸ್ವಿಗೊಳಿಸ್ಬೇಕು. ನಮ್ಮ ಪದಾಧಿಕಾರಿ ಸಹ ಶ್ರೀನಿವಾಸನ್ ಹೇಳಿದ್ದಾರೆ, ಇಡೀ ಜಿಲ್ಲಾ ಪಂಚಾಯತ್ ಕೊನೆ ಹೋರಾಟ ಅಲ್ಲ, 262 ಬೂತಿಂದ ಸಮೇತ ಕಾರ್ಯಕರ್ತರು ಬರ್ತಾರೆ. 262 60 ಬೂತ್ದಿಂದ ದಿನ ರಾತ್ರಿ ಸಹ ಇಲ್ಲಿ ಸಂಘ ಇಲ್ಲೇ ಉಳ್ಕೊಂತೀವಿ ನಾವು. ಶಾಸಕರು ಬರ್ಬೇಕು, ಶಾಸಕರ ಕಾರ್ ನೆಕ್ಸ್ಟ್ ಎಲ್ಲೇ ಶಾಸಕರ ಕಾರ್ ಸಿಗುತ್ತೆ ಅಲ್ಲೇ ಗೆರವಾಗ್ತೀವಿ. ಶಾಸಕರ ನೇತೃತ್ವದಲ್ಲೇ ನಿಲ್ಲಿಸಲೇ ಓಕೆ, ಇಲ್ಲಾಂದ್ರೆ ಶಾಸಕರಿಗೆ ಮನೆಗೆ ಪಾದಯಾತ್ರೆ ಮಾಡ್ತೀವಿ. ಅದು ಎಲ್ಲ ಆಗಿಲ್ಲ ಅಂದ್ರೆ ನಾವೆಲ್ಲರೂ ಸಹ ಒಂದು ಇಡೀ ಕೇಂದ್ರ ಸರ್ಕಾರ.